ಆಟೋದಲ್ಲಿ ಅಪಹರಿಸಿ ನಿರ್ಜನ ಪ್ರದೇಶಕ್ಕೆ ಕರೆದೊಯ್ದು ಯುವತಿಗೆ ಅತ್ಯಾಚಾರ ಮಾಡಿದ ಆರೋಪಿ ಬಂಧನ. ಬಂಗಾರಪೇಟೆಯಲ್ಲಿ ನಡುಕ ಹುಟ್ಟಿಸುವ ಘಟನೆ ಬೆಳಕಿಗೆ ಬಂದಿದೆ. ಮಳೆ ಸುರಿಯುತ್ತಿದ್ದ ಸಮಯದಲ್ಲಿ ಮನೆಗೆ ತೆರಳುತ್ತಿದ್ದ ಯುವತಿಯನ್ನು ಆಟೋ ಚಾಲಕ ಕರೆದೊಯ್ಯ ನಿರ್ಜನ ಪ್ರದೇಶದಲ್ಲಿ ಅತ್ಯಾಚಾರ ಎಸಗಿದ ಆರೋಪ ದಾಖಲಾಗಿದೆ. ಪೊಲೀಸರ ತ್ವರಿತ ಕ್ರಮದಿಂದ ಆರೋಪಿಯನ್ನು ಕೆಲವೇ ಗಂಟೆಗಳಲ್ಲಿ ಬಂಧಿಸಲಾಗಿದೆ. ಮಾಹಿತಿಯಂತೆ, ಜಾರ್ಖಂಡ್ ಮೂಲದ ಈ ಯುವತಿ ನರಸಾಪುರ ಕೈಗಾರಿಕಾ ಪ್ರದೇಶದಲ್ಲಿರುವ ಖಾಸಗಿ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದಳು. ಶುಕ್ರವಾರ ಸಂಜೆ ಕಂಪನಿ ಬಸ್ನಲ್ಲಿ ನರಸಾಪುರದಿಂದ ಬಂಗಾರಪೇಟೆಗೆ ಆಗಮಿಸಿದ್ದ ಆಕೆ, ಮಳೆಯ ಕಾರಣ ಆಟೋ ಹತ್ತಿ ಮನೆ ಕಡೆ ಹೊರಟಳು. ಆದರೆ ಆಟೋ ಚಾಲಕ ಮಹೇಶ್, ಇಪ್ಪತ್ನಾಲ್ಕು, ಮರಗಲ್ ನಿವಾಸಿ, ನಿಗದಿತ ಮಾರ್ಗ ಬಿಟ್ಟು ಬೇರೆ ದಾರಿಯಲ್ಲಿ ಚಲಾಯಿಸಲು ಪ್ರಾರಂಭಿಸಿದ. ಈ ಕುರಿತು ಯುವತಿ ಪ್ರಶ್ನಿಸಿದಾಗ, ಈ ದಾರಿಯಿಂದಲೂ ನಿಮ್ಮ ಮನೆಗೆ ಹೋಗಬಹುದು ಎಂದು ಸುಳ್ಳು ಹೇಳಿ ವಿಶ್ವಾಸ ವಂಚನೆ ಮಾಡಿದ್ದಾನೆ. ಪಟ್ಟಣದಿಂದ ಸುಮಾರು ಎರಡು ಮೂರು ಕಿಲೋಮೀಟರ್ ದೂರದ ನಿರ್ಜನ ಪ್ರದೇಶಕ್ಕೆ ತಲುಪಿ ಆಟೋ ನಿಲ್ಲಿಸಿ ಯುವತಿಗೆ ಅತ್ಯಾಚಾರ ಎಸಗಿದ ಮಹೇಶ್ ನಂತರ ಆಕೆಯನ್ನು ಅಲ್ಲಿ ಬಿಟ್ಟು ಪರಾರಿಯಾಗಿದ್ದಾನೆ. ತೀವ್ರ ಅಸ್ವಸ್ಥಳಾದ ಯುವತಿ ಮೈಮೇಲೆ ಮಣ್ಣು ಕೆಸರಿನಿಂದ ಆವರಿಸಿಕೊಂಡು ನಡೆದುಕೊಂಡು ಸ್ಥಳೀಯರ ಬಳಿ ಸಹಾಯ ಕೋರಿದ್ದಾಳೆ. ತಕ್ಷಣ ಮಾಹಿತಿ ಪಡೆದ ಪೊಲೀಸರು ಸ್ಥಳಕ್ಕೆ ಧಾವಿಸಿ ಯುವತಿಯನ್ನು ಆಸ್ಪತ್ರೆಗೆ ದಾಖಲಿಸಿ ಆಕೆಯಿಂದ ಬಾಯ್ದೆರೆದು ವಿವರ ಪಡೆದು ಪ್ರಕರಣ ದಾಖಲಿಸಿದ್ದಾರೆ. ತಕ್ಷಣ ನಡೆದ ಶೋಧ ಕಾರ್ಯಾಚರಣೆಯಲ್ಲಿ ಪೊಲೀಸರು ಆರೋಪಿಯನ್ನು ಕೆಲವೇ ಗಂಟೆಗಳಲ್ಲಿ ಬಂಧಿಸುವಲ್ಲಿ ಯಶಸ್ವಿಯಾದರು. ಈ ಘಟನೆ ಬಂಗಾರಪೇಟೆ ಹಾಗೂ ನರಸಾಪುರ ಪ್ರದೇಶದಲ್ಲಿ ಆತಂಕ ಮತ್ತು ಆಕ್ರೋಶ ಉಂಟುಮಾಡಿದೆ.